ಏನು ಹೇಳ್ಕೊಡ್ತಾವನ್ next? A B C D ಹೇಳ್ಕೊಡ್ತಾವನ? ಅವನಿಗೆ ಹೇಳಕ್ಕೆ ಹೇಳು ಬಾರ್ಲಿ ಲವ್ ಬಾಯ್ಲಿ, ಎ ಬಿ ಸಿ ಡಿ ಹೇಳು ಬಾಯ್ಲಿ. ಅಲ್ಲಿ ಕುತ್ಕೊಳ್ಳುವಂತ ಬಾಯ್ಲಿ ಹೇಳ್ಕೊಡು ಬಾ ಅವಳಿಗೆ, ಹೇಳ್ಕೊಡು ಬಾ ಅಕ್ಕಂಗೆ ಹೇಳ್ಕೊಡು.
ಕೊಡು ಕೊಡು.
ಕೊಡ ಬಾಯ್ಲಿ, ಹೇಳ್ಕೊಡ್ತಾನಂತೆ. ಹಾಂ ಹೇಳ್ಕೊಡು.
One, three, four.
ಹಾಂ One.
One, three, four, three, four.
ಹಾಂ ಆಮೇಲೆ
ಇದು.
ಬಾ ಬಾರಾ Next
Four. One, three, four, three, three, four, three. ತಿಂದಿಲ್ಲ ತಿಂದಿದೆ.
ಬಾ.
ತೋರ್ಸು.
ಹ್ಮ್ ಕೋಲನ್ ಕೊಡ ಕೊಡು ಅಕ್ಕಂಗೆ ಕೊಡು.
ಕೊಡು. ನನಗೆ ತೋರ್ಸು.
ಅದಕ್ಕೆ ಕೊಡು ಅಕ್ಕಂಗೆ ಕೋಲ. ಮಕನ ಹೆಂಗೆ ಮಾಡ್ತಾವನಲ್ಲ, ಹೆಂಗೆ ಮಾಡ್ತಾವನೆ? ಏನವ ಅದು? ಏನು ಅವಿನ್ನೂ ಒಣಗಬೇಕು ಕಣ್ಲ ಧ್ರುವ. ಧ್ರುವ ಅವು ಒಣಗಬೇಕು ಬಡಿಯೋಕ್ಕೆ. ಸುಮ್ಮನಿರು, ಹಂಗೆ ತುಣಿಬೇಡ.
ತಗೋಣ. ಕೊಡು ಕೊಡು.
ಕೊಡವ ಕೊಡ.
ಸಾಕು ಬಾರ, ಇಲ್ಲೇ ಇದ್ದಾಗ ಧ್ರುವ. ನೀವು ಯಾವತ್ತು ತಿಂದಿದ್ದ ಇವತ್ತು ತಿಂತ ಅಂತ ಕಾಣ.
ಇವಳು ತಿಂತಾವಳಲ್ಲ ಅದಕ್ಕೆ.
ಯಾವತ್ತು ತಿನ್ನಕ್ ಕಾಣ ಹಸುವ.
ಅಲ್ಲೆಲ್ಲ ಇವಳು ತಿಂತಾವಳಲ್ಲ ಅದಕ್ಕೆ. ಹಾಂ
ಅವನು ಅಷ್ಟೇ ಕಡೆ
ನಾನು ನಿಂದು ನನಗೆ ಕೊಟ್ಟ ಉಂಡ.
ಬರಿ ಬರಿ.
ಯಾಕೆ
ಬೇಸ ತಿನ್ನಕ್ಕೆ.
ಬಾ ನಾಳೆ ಅಮ್ಮ ಬಾ.
ಹ್ಞೂ
ಅವು ತಿಂದು ಫಸ್ಟ್ ಬಾಯ್ಲಿರ.
ಚಳಿ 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 ಸಾಕು ಸುಮ್ಮನೆ, ಬೆಸಿ ಕೊಡಬೇಡ, ಬೇಯಿಸ್ತಾ ಕೊಡೋಕ್ಕಾಗುತ್ತೆ.
ಬೇಸ್ಕೊಂತೀನಿ ಒಂದ್ ನಡಿ.
ರಾಗಿ ತೆನೆದಲ್ಲಿ ಏನೋ ಮಾಡ್ತಾರಲ್ಲ,
ರಾಗಿ ಚೆನ್ನಾಗಿ ಉಜ್ಜಿ ಕಾಯಿ ತುರಿ ಬೆಲ್ಲ
ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಸಕ್ಕರೆ.
ಬೆಲ್ಲ ಸಕ್ಕರೆ ಎಲ್ಲ ಬೆಲ್ಲ ಹಾಕ್ತಿದ್ರು ಚೆನ್ನಾಗಿ ಬೇಯಿಸ್ಬೇಕಿದ.
ಒಣಗೆ ಅವಲ್ಲ,
ಹುರಿದು ಚೆನ್ನಾಗಿ ಹುರಿದು ಕಾಯಿ ತುರಿ ಹಾಕಿ ಬೆಲ್ಲ ಹಾಕಿ
ಹಸಿವಿಲ್ವೇ ಇಲ್ಲ, ಎಲ್ಲ ಒಣಗ್ಯಾವಿ.
ಕುಟ್ಕೋಬೇಕು ಬೆಲ್ಲವ.
ಬೇಡ ಬಾರಮ್ಮ,
ಅಲ್ಲ ಬಾರ ನಾಯಿ
ಬೇಡ ಬಾ,
ಬರ್ತೀನಿ ಬಾರ ಅಂದ್ರು ಖಾಲಿ ಇಲ್ಲಿ.
ಒಣಗೋಗಿದ್ದಾವೆ. ಈಗ ಮಾಡಿದ್ರೆ ಚೆನ್ನಾಗಿರಲ್ಲ.
ಮತ್ತೆ
ಸಾಕು ಬಿಡೇ, ಹೊಟ್ಟೆ ನೋವು ಆಯ್ತವೆ.
ಮತ್ತೆ ಶಾ
ಇದೆಲ್ಲಿತ್ತು ಸ್ವೆಟ್ರ್ ಜೋಬಳಿಗೆ? ತಿನ್ನು, ಅಲ್ಲಿ ಬೂಂಗ್ ಕೊಡುವಂತ ನಡಿ.
ಶಾ ಪೂರ್ಣ ಹೂ ಕೊತ್ತಾನ.
ಹ್ಞೂ ವೀಕ್ಷಾ, ಧ್ರುವ,
ನಾನು
ಹಾಯ್ ಮಾಡು, ಹಾಯ್ ಹಾಯ್ ಮಾಡು.
Hi.
Welcome to Rekharohi YouTube channel ಹೇಳು. ನೆಕ್ಸ್ಟ್ ನೀನು ಹೇಳು. Hi, welcome to Rekharohi YouTube channel. ನಡೀರಿ. ಅಯ್ಯೋ ಹೆಂಗಾಡ್ತಾನೆ ನೋಡಲ್ಲಿ. ಟೂ ವೆದರ್ ಅಂತೂ ಏನು ಸಕ್ಕತ್ತಾಗಿದೆ ಅಂದರೆ, ಕ್ಲೈಮೇಟು ಸೂಪರ್ ಆಗಿದೆ. ಬನ್ನಿ ಬನ್ನಿ ಬನ್ನಿ, ನನ್ನ ಜೊತೆ ನಿಮ್ಗೆ ಕೂಡ ನೇಚರ್ ತೋರಿಸ್ತೀನಿ. ಅಲ್ಲಿ ಬೇಡ, ಆ ಹಸು ಹಾಕೊಂಡು ನೋಡಿ ನಮ್ಮದು. ಹಾಂ, ಇದು ಆಂಟಿರ್ದು. ಹಾಂ, ಮನಸಿ ತಣ್ಣು ಚಳಿ ಚಳಿ ಬಿಸಿಲು, ಸೂಪರಾಗಿದೆ ಕ್ಲೈಮೇಟ್.
ನಾನ್ ಪ್ಯಾಕ್ ಮಾಡೋಣ.
ಇದು ಈ ಬೈಕ್ ತಗೊಂಡು ಮಿನಿಮಮ್ ಒಂದು ಹತ್ತು ಹನ್ನೊಂದು ವರ್ಷ ಆಯಿತು ಅನಿಸುತ್ತೆ ನಾನು ಓಡಿಸ್ತಿದ್ದಿದ್ದಂಥ ಗಾಡಿ ಇದು. ಆಮೇಲೆ ಇದನ್ನು ಓಡಿಸ್ಬೇಕಾದ್ರೆ ತೋರಿಸ್ತೀನಿ, ಓಕೆನಾ ನಿಮಗೆ? ಅವಾಗ ಈ ಥರ ಬೈಕಿ ತಗೊಂಡ್ರೇ ಖುಷಿ. ಹ್ಞೂ ಬಿದ್ನಾ ಬಿದ್ನಾ ಬಿದ್ನೇನೆ ಬಿದ್ನಂತಲವಾ?
ಅಲ್ಲಿ ಬಿಟ್ಟ
ಜ್ಯೂಸ್ ಕುಡಿತೀನಿ, ಒಂದು ಸ್ವಲ್ಪ ಇದೆ.
ಅಲ್ಲಿ ಬಿಟ್ಟ
ಬಿದ್ನಂತಲ್ಲ.
ಅಲ್ಲಿ ಬಿಟ್ಟ.
ಹ್ಞೂ ಬಾಯ್, ನಡಿ ಹೋಗೋಣ ಒಳಗಡೆ. ಇರು ಇರು, ನಾನು ಕಳಿಸ್ತೀನಿ ಇರು.
ಅಲ್ಲಿ ಅಲ್ಲಿ ಬಿಟ್ಟಿದೆ.
ಹಾಂ
ಬಿದ್ದಾ ಹೋಯ್ತಾ ನೋಡಲ್ಲಿ.
ಕಾಪಿ ಹಿಡ್ಕೊಂಡು ಹೋಗ್ತೀನಿ.
ಬಾ,
ಸಕ್ಕರೆ ಪಾಪಡ ಅಲ್ಲೇ ಇರ್ತಾವ.
ನಾನು ತೋರಿಸ್ತೀನಿ.
ನೋಸು.
ಹ್ಞೂ
ದನ ಕಟ್ಟಾಕ್ಬಿಟ್ಟು ಮತ್ತೆ ಇದೇನೆ ಎಲ್ಲವ ಹೋಯ್ತೆ.
ನೋಡಲ್ಲಿ ಬಿದ್ನಲ್ಲವಾ.
ಅಲ್ಲಿ ಅಲ್ಲ
ಹಿಂಗ ಒಳಗೆ ಇಟ್ಕ.
ಅದಕ್ಕೆ ಹೇಳೋದು ನಿಧಾನ ಕೊಡಾಡಿ ಅಂತ.
ಎಲ್ಲ
ಒಂದು ತಪ್ಲಿಗೆ ಹಾಕು.
ಯಾಕೆ
ನಿಧಾನ ಕೊಡಾಡ್ಬೇಕು ತಾನೇ. ಸುಮ್ಮನಿರು, ನೀನು ಯಾಕೆ ಹೊಡೆದೆ? ಸುಮ್ಮನಿರು, ಹಂಗೆ ಮಾಡಬೇಡ. ಸುಮ್ಮನಿರೋದ್ರುವಾ ನೇಕ್ಷಾ. ಹಾಂ, ಬೆಂತ ಬೇಗ
ಕೊಡ್ಬೇಕು ತಿಂತಾರೆ.
ಅವಳು ತಿಂದಳು ಬಿಡವಾ.
ಏನು?
ಎಂತ ಬ್ಯಾಗೆ? ಹಾಂ, ಒಣಕಲ್ಲಿ ಬಿಡು, ಒಣಕಲ್ಲಿತ ಬಿಡ್ಲ ವಾಲಿ ಪ್ಯಾಂಟ್ ಬಿಡು ಕೆಳಗೆ.
ಉಡುತ್ತೆ.
ಉರಿತೈತೆ. ನಿನ್ನ ಯಾರ ಹಂಗೆ ಆಡು ಅಂದಿದ್ದು? ನಡಿಯೋ.
ಒಳಗಡೆ. ಅಮ್ಮ ಇದು ಮಾಡಿ ನೀನು
ನೀನು ಅಜ್ಜಿ ಕಾಯಿ ನೋಡು ಮಾಮ.
ಎಣ್ಣೆ ಹಚ್ ಔಷಧಿ ಹಚ್ಕಲ್ಲ, ಎಣ್ಣೆ ಹೊಂಟೈತೆ ಹಚ್ಕ. ಆ ಡಬ್ದ ತಗೋ ಹಚ್ಚಿ ಬನ್ನಿ ಚಿರ.
ಬಾರ.
ಹ್ಞೂ ಏನವ
ಲಾಡೆ ಬಂತೆ ತಾಕುಲಿ
ಡಾಕ್ಟ್ರಿ?
ತಾಕಿ.
ಅಲ್ಲಿ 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 ಅಕ್ಕಿ ಅಕ್ಕಿ ಈ ಈ ಹೋಗ್ತಿದ ನೋಡು.
ಫೋಟೋಸ್.
ಬುವನ್ ತೋರಿಸ್ಲಾ? ಬುವಲ್ಲಿ ಅಲ್ಲಿ ಬುವ. ಇದನ್ನ ತೋರಿಸ್ಲಾ? ಇಲ್ಲಿ ಬುವ, ಇಲ್ಲೊಂದು ಕಾಣಿಸ್ತಿಲ್ಲ ಬುವ. ತೋರಿಸ್ತೆ, ಅದನ್ನ ತೋರಿಸ್ತೆ ಬುವ್ವ. ಪಾಪ ಅದ ಪಾಪನ. ಹಾಯ್ ಪಾಪು, ಹಾಯ್ ಬುವ್ವ ಪಾಪು.
ಪಾಪು
ಟೋಪಿ ಹಾಕೊಳ್ಳು ಪಾಪು.
ಪಾಪು
ಹ್ಞೂ ತೆಗಿತಿದ್ದೀನಲ್ಲ, ಅಲ್ಲಿ ಕಾಣಿಸ್ತಿದ್ದಾವೆ ನೋಡು ಬುವ್ವ. ಎಲ್ಲ ಕಾಣಿಸ್ತಿದ್ದಾವೆ, ಎಲ್ಲ ಬುವ್ವನೂ ಕಾಣಿಸ್ತಿದ್ದಾವೆ ನೋಡು. ಅದು ಆಂಟಿ ಮನೆಯವು.
ನಂದ
ಆಂಟಿ ಆಂಟಿ ಮನೆಯವ್ರದ್ದು ಅದು. ಅಲ್ಲಿ ಆಂಟಿ ಮನೆಯವ್ರು, ಆ ಮನೆದು.
ಅಂತ ಅಂದ
ಹ್ಞೂ
ತಡಿ ಹೋಗೋಣ, ಇನ್ನೂ ಟೈಮ್.
ಇನ್ನು ಎಷ್ಟು ಗಂಟೆಗೆ ಹಾಕೋದು?
ಅಯ್ಯೋ, ಆರೂವರೆ ತಕ, ಏಳು ಗಂಟೆ ತಕ ಇತ್ತು.
ಪುಕಟ್.
ಹ್ಞೂ. <laughs>
ಹ್ಞೂ ಹ್ಞೂ.